ಮೊದಲ ಫಸ್ಟ್ ಟೈಮ್ ನೀವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. ಯೂಶ್ವಲಿ ಪ್ರೊಡ್ಯೂಸ್ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡ್ತಾರೆ, ಅದು ಹೊಸಬ್ರು ಸಿನಿಮಾ ಆದರೆ, ನೀವು ಕೂಡ ಹೊಸಬ್ರು ಆಗಿರುವಾಗ. ಸೊ ಈ ಕತೆ ಹೇಳುವಾಗ ಯಾವ ಒಂದು ಫ್ಯಾಕ್ಟರ್ ನಿಮಗೆ ಇಷ್ಟ ಆಗಿ ಈ ಕತೆಗೆ ನಾನು ಪ್ರೊಡ್ಯೂಸ್ ಮಾಡಬೇಕು ಅಂತ ನಿಮಗೆ ಅನಿಸ್ತು ಸರ್?
ಮೂಲತಃ ಏನು ಈ ಡೈರೆಕ್ಟರ್ H.S. Srinivas Kumar ಇದ್ದಾರೆ.
ಸರ್, ಒಂದು ನಿಮಿಷ, ಕ್ಯಾಮ್ರಾ ನೋಡಿ.
ಓಕೆ ಓಕೆ.
Okay sir.
ಮೂಲತಃ ನಮ್ಮ ಏನು ನಿರ್ದೇಶಕ H.S. Srinivas Kumar ಇದ್ದಾರೆ, ಅವರು ನನಗೆ 30 ವರ್ಷದಿಂದ ಒಡನಾಡಿಯಾಗಿದೆ. ಅವರು ಸುಮಾರು ಸಿನಿಮಾಗಳಿಗೆ ಸಹ ನಿರ್ದೇಶನ, ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೊಂದು ನಿರ್ದೇಶಕ ಪಟ್ಟವನ್ನು ಕೊಡಬೇಕು ಅನ್ನೋದು ನನ್ನಲ್ಲಿ ಇತ್ತು. ಅವನು ಹಲವಾರು ಬಾರಿ ತುಂಬ ಪ್ರಾಜೆಕ್ಟ್ಗಳನ್ನು ತಂದಾಗ ನಾನು ಯಾವುದನ್ನು ಅಕ್ಸೆಪ್ಟ್ ಮಾಡಿರಲಿಲ್ಲ. ಆದರೆ ಈ ಸಿನಿಮಾ ಮಾಡೋಕ್ಕೆ ಮೂಲ ಉದ್ದೇಶ ನಾನು ನಂಬಿರ್ತಕ್ಕಂಥ ಒಬ್ಬ ಗುರುಗಳು, ದೈವ ಸ್ವರೂಪಿಯಾದ ನನ್ನ ಗುರುಗಳು, ನೀವು ಒಂದು ಸಿನಿಮಾ ಮಾಡಬೇಕು ಅಂತ ಹೇಳ್ತಾರೆ. ನನಗೆ ಚಿತ್ರರಂಗದ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ, ಬೇಡ, ನಾನು ಪಾಲಿಟಿಕ್ಸಲ್ಲಿ ಮತ್ತು ರಿಯಲ್ ಎಸ್ಟೇಟಲ್ಲಿ ಇದ್ದೀನಿ ಅಂದಾಗ, ಇಲ್ಲ ನೀವು ಸಿನಿಮಾ ಮಾಡಬೇಕು, ಒಂದು ಸಿನಿಮಾ ಮಾಡಿದ್ರೆ ಒಂದು 15 ಸಿನಿಮಾ ಮಾಡ್ಬೋದು, ನೀವು ಮಾಡಿ ಅಂದಾಗ ಆ ಡಿಸ್ಕಷನ್ ನನ್ನ ಗುರುಗಳ ಜೊತೆಯಲ್ಲಿ ನಡೀತಾ ಇರಬೇಕಾದ್ರೆ ಈ ನಿರ್ದೇಶಕ ಶ್ರೀನಿವಾಸ್ ಕುಮಾರ್ ನನಗೊಂದು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಎಲ್ಲಿದೆಯಾ ಶ್ರೀನಿವಾಸ್ ಕುಮಾರ್ ಅಂದಾಗ, ಎಲ್ಲಿದ್ದೀನಿ ಸರ್, ನಾಳೆ ನನ್ನ ಆಫೀಸಿಗೆ ಬಾ ಮಾತಾಡಬೇಕು ಅಂದೆ. ನೆಕ್ಸ್ಟ್ ಡೇ ಅವ್ರನ್ನ ಆಫೀಸಿಗೆ ಕರೆಸಿ, ನೀನು ಒಂದು ಸಿನಿಮಾ ಮಾಡು, ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತ ಹೇಳಿದೆ. ಆ ನಂತರ ಇದೆಲ್ಲ ಪ್ರಾರಂಭ ಆಯಿತು.
ಎಸ್, ಗನ್ಸ್ ಅಂಡ್ ರೋಸಸ್ ಈ ಟೈಟಲ್ಲೇ ವಿಭಿನ್ನವಾಗಿದೆ, ಡಿಫ್ರೆಂಟ್ ಆಗಿದೆ, ನೋಡೋರಿಗೂ ಅದು ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಈ ಟೈಟಲ್ ಹೇಗೆ ಫೈನಲ್ ಆಗಿದ್ದು ಸರ್, ಸೆಲೆಕ್ಷನ್ ಆಗಿದ್ದು ಹೇಗೆ ಅಂತ?
ಏನು ಈ ನಿರ್ದೇಶಕನಿಗೆ ನಾನು ಹೇಳಿದ ಮೇಲೆ ಅವರು ಒಂದು ಕತೆ ಹೇಳಿದ್ರು. ಆ ಕತೆ ತುಂಬ ದೊಡ್ಡ ಬಜೆಟ್ ಆಯಿತು, ಬೇಡ ಅಂತ ಹೇಳಿದೆ. ಆ ನಂತರ ಶ್ರೀನಿವಾಸ್ ಕುಮಾರ್ ಅಜಯ್ ಕುಮಾರ್ ಅವ್ರನ್ನ ಕರ್ಕೊಂಬಂದರು. ಅಜಯ್ ಕುಮಾರು ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರೆ, ಒಳ್ಳೆಯ ಕತೆಗಾರರು ಮತ್ತು ಚಿತ್ರಕಥೆಗಾರರು, ಹೀರೋ ಆಗಿದ್ದವರು. ಅವರು ಬಂದಾಗ ಒಂದು ಒಳ್ಳೆ ಈಗ ಜನ್ರೇಷನ್ಗೆ ಒಂದು ಒಳ್ಳೆ ಮಾಡೋಣ ಸಿನಿಮಾ ಅಂತ ಹೇಳಿದಾಗ ಅವರು ಒಬ್ಬ ಶರತ್ ಅಂತ ಹುಡುಗನ್ನ ಕರ್ಕೊಂಬರ್ತಾರೆ. ಆ ಶರತ್ ಇದು ಕಥೆಯನ್ನು ಬರೆದಿರೋದು. ಅವನು ಬಂದು ಒಂದು ಕಥೆ ಎಲ್ಲ ಮಾಡ್ಕೊಂಡು ಬಂದು ನನ್ನ ಕತೆ ಹೇಳಿದಾಗ ಆ ಕತೆ ತುಂಬ ಇಷ್ಟ ಆಯಿತು. ಈಗಿನ ಜನ್ರೇಷನ್ಗೆ ಆ ಕತೆ ಹತ್ತಿರವಾಗಿತ್ತು. ಹಾಗೂ ಆ ಕತೆ ಹೇಳಿದಾಗ ನಮ್ಮ ಚಿತ್ರರಂಗದಲ್ಲೇ ಆ ಥರದ್ದೊಂದು ಘಟನೆಗಳು ನಡೀತಾ ಇತ್ತು. ಆಗ ಈ ಸಿನಿಮಾ ಚೆನ್ನಾಗಿ ಮಾಡ್ಬೋದು, ಆಯಿತು ಇದನ್ನು ಮುಂದುವರಿಸಿ ಅಂತೇಳಿ ನಾನು ಅವರ ಕತೆ ಮುಂದುವರಿಸಿ ಕೇಳಿದೆ. ಆತನೇ ಚಿತ್ರಕಥೆ ಬರೆದು ಸಂಭಾಷಣೆ ಬರೆದು ಬರ್ತಾರೆ. ಅದಾದ ನಂತರ ಚಿತ್ರದ ಹೀರೋ ಯಾರು ಮಾಡೋದು ಅನ್ನೋದು ಬರುತ್ತೆ. ನಮ್ಮ ಶ್ರೀನಿವಾಸ್ ಕುಮಾರ್ ಅಜಯ್ ಕುಮಾರ್ ಮಗ ಇದ್ದಾರೆ ಅಂತೇಳಿ ಅವ್ರದ್ದೊಂದು ಫೋಟೋ ತೋರಿಸ್ತಾರೆ. ಆಗ್ಬೋದು, ಇವನು ಈತನ ಹೀರೋ ಮಾಡೋಣ ಅಂತ ಹೇಳಿ ಹೀರೋಗೆ ನಾವು ಅವನನ್ನು ಒಪ್ಪಿಸ್ಕೊಂಡು ಮಾಡ್ತಾಯಿರ್ತೀವಿ. ಬಟ್ ನಮ್ಮದು ಚಿತ್ರದ ಕತೆಗೆ ಏನು ಬೇಕು ಟೈಟಲ್ಲು ಇನ್ನೂ ಡಿಸೈಡ್ ಆಗಿರಲ್ಲ. ಅವರೊಂದಷ್ಟು ಟೈಟಲ್ ಹೇಳ್ತಾ ಇರ್ತಾರೆ, ಹಾಗೆ ನಡೀತಾ ಇರುತ್ತೆ. ಬಟ್ ನಾನು ಹೀರೋನೇ ನೋಡಿರಲ್ಲ, ಅವನನ್ನು ನೋಡಿದ್ದೇ ನನ್ನ ಸಾಂಗ್ ಮುಹೂರ್ತದಲ್ಲಿ. ಆ ನಂತರ ಕತೆ ಎಲ್ಲ ಫೈನಲ್ ಆಗಿ ಚಿತ್ರಕಥೆಯಾಗಿ ನಾವು ಶೂಟಿಂಗ್ ಹತ್ರ ಹೊರಡಬೇಕಾದ್ರೆ ಎಲ್ಲ ಚಿತ್ರರಂಗದಲ್ಲಿ ಏನಾಗುತ್ತೆ, ನಿರ್ದೇಶಕ ಟೈಟ್ಲು ಕೊಡ್ಬೋದು, ಇಲ್ಲ ಕತೆಗಾರ ಕೊಡ್ಬೋದು, ಇಲ್ಲ ಪ್ರೊಡ್ಯೂಸರ್ ಕೊಡ್ಬೋದು, ಈ ಥರ ಯಾರಾದರೂ ಒಳ್ಳೆ ವೆಲ್ ವಿಷರ್ಸ್ ಕೊಡ್ಬೋದು. ಆದರೆ ನಮ್ಮ ಚಿತ್ರದಲ್ಲಿ ಈ ಚಿತ್ರದ ಟೈಟಲನ್ನು ಸೆಲೆಕ್ಟ್ ಮಾಡಿದ್ದೇ ನನ್ನ ಹೀರೋ. ಅದ್ಭುತವಾದಂಥ ಒಂದು ಟೈಟ್ಲ್ ಕೊಡ್ತಾರೆ, ನನಗಿಷ್ಟ ಆಗತ್ತೆ. ಅರ್ಜುನ್ ಕೊಟ್ಟಂಥ ಈ ಟೈಟಲನ್ನು ನಾವು ಕಂಟಿನ್ಯೂ ಮಾಡಿದ್ವಿ.
ಸರ್, ಆ ಟೈಟಲ್ಗೂ ಮತ್ತು ಕತೆಗೂ ಲಿಂಕ್ ಇದೆಯಾ ಸರ್? ಕನೆಕ್ಟ್ ಇದೆಯಾ?
ಖಂಡಿತ ಇದೆ. ಏನು ಗನ್ಸ್ ಅಂಡ್ ರೋಸಸ್ ಅಂತ ಇಟ್ಟಿದ್ದೀವಿ, ಈ ಒಂದು ಡ್ರಗ್ಸ್ ಮಾಫಿಯಾ ಮತ್ತು ಆ ಡ್ರಗ್ಸ್ ಮಾಫಿಯಾದಲ್ಲಿರ್ತಕ್ಕಂಥ ಕೆಲವಾರು ದುಷ್ಟ ವ್ಯಕ್ತಿಗಳ ಜೊತೆಯಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಯ ಮಧ್ಯೆ ನಾಯಕ ಮತ್ತು ನಾಯಕಿ ಮಧ್ಯೆ ಒಂದು ಪ್ರೇಮ ಘಟನೆ ಆಗ್ತದೆ. ಆದ್ದರಿಂದ ಗನ್ಸ್ ಅಂಡ್ ರೋಸಸ್ ಅಂತ ಇಡ್ತೀವಿ.
ಎಸ್ ಸರ್, ಜನವರಿ 3ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲ ಹೊಸ ಪ್ರತಿಭೆಗಳ ಜೊತೆಗೆ 5 ಭಾಷೆಗಳಲ್ಲಿ ಇದು ರಿಲೀಸ್ ಆಗ್ತದೆ ಸರ್. ಎಷ್ಟು ಜವಾಬ್ದಾರಿ ಮತ್ತು ಟೆನ್ಷನ್ ಇದೆ, ಹೇಗೆ ಅನ್ನಿಸ್ತದೆ?
ಇಲ್ಲಿ ನಾನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರೊಡಕ್ಷನ್ನಲ್ಲಿ ನಟಿಸಿರ್ತಕ್ಕಂಥ ನಟರಾಗಲಿ ಅಥವಾ ತಂತ್ರಜ್ಞರಾಗಲಿ, ನಾವೆಲ್ಲ ಬಡವರ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀನಿ. ಅವರೆಲ್ಲ ಅತ್ಯುತ್ತಮವಾಗಿ ನಟನೆ ಮಾಡಿದ್ದಾರೆ, ತಂತ್ರಜ್ಞರ ಕೆಲಸ ಮಾಡಿದ್ದಾರೆ. ಈಗ ನಾನು ಸಂಗೀತ ನಿರ್ದೇಶಕ ಶಶಿಕುಮಾರ್ ಇದ್ದಾರೆ, ಅವರು ಕೂಡ ಭಾರಿ ಬಡತನದಲ್ಲಿ ಬೆಳೆದಂತಹ ಒಂದು ವ್ಯಕ್ತಿ. ಅವರು ಅವರಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ಗುರುತಿಸಿ ಇದರೊಳಗೆ ನಾನು ಅವ್ರನ್ನ ಸಂಗೀತ ನಿರ್ದೇಶಕನ ಮಾಡಿದ್ದೀನಿ. ಅವ್ರು ಮಾಡಿಕೊಟ್ಟಂಥ, ಈಗ ನಾವು ಒಬ್ಬ ಸಂಗೀತ ನಿರ್ದೇಶಕನ ಅಂದ್ಕೊಂಡಿದ್ದು, ಅವ್ರ ಹತ್ರ ಹೋಗಿ ಮಾತಾಡಬೇಕಾದ್ರೆ ಅವ್ರ ನನಗೆ ಟೈಮ್ ಇಲ್ಲ, 2 ತಿಂಗಳು ಬೇಕು, 3 ತಿಂಗಳು ಬೇಕು ಅಂದಾಗ ನಮ್ಮ ಅಜಯ್ ಕುಮಾರ್ ಹೇಳಿದ್ರು, ಒಬ್ಬ ನವ ಸಂಗೀತ ನಿರ್ದೇಶಕನ ಇಂಟ್ರೊಡ್ಯೂಸ್ ಮಾಡೋಣ ಅಂದಾಗ ಅವರು ಇವರನ್ನು ಕರ್ಕೊಂಬರ್ತಾರೆ. ಅವ್ರನ್ನ ಕೇಳಿದಂಥ ಟ್ಯೂನು, ಅವರ ಬ್ಯಾಕ್ಗ್ರೌಂಡು, ಅವ್ರ ನಾಲೆಡ್ಜು, is well educated, ಮತ್ತು ಸೌಂಡ್ ಇಂಜಿನಿಯರ್ ಕೂಡ ಎಲ್ಲನೂ ಗಮನಿಸಿದಾಗ ನನಗೆ ಅವರಲ್ಲಿ ಅಗಾಧವಾದ ಪ್ರತಿಭೆ ಇದೆ ಅನಿಸ್ತು. ಟ್ಯೂನ್ ಕೇಳಿದೆ. ಟ್ಯೂನ್ ಕೇಳಿದ ಮೇಲೆ ಅದಕ್ಕೆ ಪ್ರಮೋದ್ ಮರವಂತೆಯವರು ಮತ್ತು ನಮ್ಮ ನಾಗಾರ್ಜುನ್ ಶರ್ಮಾ ಮತ್ತು ಸಂಜಯ್ ಅವರು, ಶರಣ್ ಕುಮಾರ್ ಗಜೇಂದ್ರಗಡ ಇವರೆಲ್ಲ ಸಾಹಿತ್ಯನ ಬರೀತಾರೆ. ಸಾಹಿತ್ಯ ತುಂಬ ಚೆನ್ನಾಗಿ ಬರುತ್ತೆ. ನಾವು ವಿಶೇಷವಾಗಿ ಒಂದು ಸಾಂಗನ್ನು ವಿಜಯ್ ಪ್ರಕಾಶ್ ಸರ್ ಹತ್ರ ಆಡಿಸ್ಬೇಕು ಅಂತೇಳಿ ನಮ್ಮ ನಿರ್ದೇಶಕರು ತೊಗೊಂಡೋಗಿ ಅವ್ರಿಗೆ ಟ್ಯೂನನ್ನು ಕೇಳಿಸ್ತಾರೆ. ಅವರು ಬ್ಯುಸಿ ಇದ್ದೀನಿ, ಒಂದು 2-3 ತಿಂಗಳಾಗ್ಬಿಡುತ್ತೆ, ಹೊರಗಡೆ ಇದ್ದೀನಿ, ದಯವಿಟ್ಟು ಬೇರೆಯವ್ರ ಕೈಲಿ ಆಡಿಸಿ ಅಂದಾಗ, ಆಯಿತು ಸರ್ ನೀವು ಟ್ಯೂನ್ ಕೇಳಿ ನಿರ್ಧಾರ ಮಾಡಿ ಅಂತೇಳಿ ಬರ್ತಾರೆ. ಎಷ್ಟೇ ಬ್ಯುಸಿ ಇದ್ದರು ವಿಜಯ್ ಪ್ರಕಾಶ್ ಅವರು ಆ ಸಂಗೀತ ಪ್ರತಿಭೆಯನ್ನು ಅವ್ರು ಗುರುತಿಸಿ 3 ದಿನದಲ್ಲಿ ನಮಗೊಂದು ಫೋನ್ ಮಾಡ್ತಾರೆ, ಈ ಸಾಂಗನ್ನು ನಾನು ಹಾಡ್ತೀನಿ, ಖಂಡಿತ ಒಳ್ಳೆ ಪ್ರತಿಭಾವಂತ ಇದ್ದಾನೆ, ಇವರು ಬೆಳಿಬೇಕು, ಬನ್ನಿ ಅಂತೇಳಿ ಅವರು ಬಾಂಬೆಯಿಂದ ಬಂದು ಅಷ್ಟು ಬ್ಯುಸಿ ಶೆಡ್ಯೂಲ್ ಮಧ್ಯ ಆ ಸಾಂಗನ್ನು ಹಾಡ್ತಾರೆ ಅಂದರೆ ಆ ಸಂಗೀತ ನಿರ್ದೇಶಕನ ಟ್ಯಾಲೆಂಟ್ ಎಷ್ಟಿದೆ ಅನ್ನೋದು ಅಲ್ಲಿ ನನಗೆ ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ನಾಯಕ ನಟ ಅರ್ಜುನ್ ಕೂಡ ತುಂಬ ಶ್ರಮ ವಹಿಸಿ ಸಾಹಸ ದೃಶ್ಯಗಳಾಗ್ಬೋದು, ಡಾನ್ಸ್ ಮಾಡಿರತಕ್ಕಂಥದ್ದು, ಆ್ಯಕ್ಟ್ ಮಾಡಿರ್ತಕ್ಕಂಥದ್ದನ್ನು ಉತ್ತಮವಾಗಿ ಮಾಡಿದ್ದಾನೆ. ಹಲವಾರು ನನ್ನ ಚಿತ್ರರಂಗದ ಕೆಲವು ಪಂಡಿತರು ಅವರೆಲ್ಲ ಅದನ್ನು ನೋಡಿದಾಗ ಹೇಳ್ತಾರೆ, ತುಂಬ ಒಳ್ಳೆ ಪ್ರತಿಭೆ ಇದೆ ಇವನಲ್ಲಿ, ಕನ್ನಡ ಚಿತ್ರರಂಗಕ್ಕೆ ಒಂದು ಅಸೆಟ್ ಆಗ್ತಾನೆ ಅಂತ. ನಮ್ಮ ಉದ್ದೇಶ ಏನಂದರೆ ಆತನಲ್ಲಿರೋ ಪ್ರತಿಭೆಯನ್ನು ಗುರುತಿಸಿ ಒಂದು ಇಂಥ ಹತ್ತಾರು ಜನ ಪ್ರತಿಭೆಗಳು ಬಂದರೆ ಕನ್ನಡ ಚಿತ್ರರಂಗಕ್ಕೆ ಒಂದು ನಾಯಕ ನಟರುಗಳು ಸಾಕಷ್ಟು ಈಗ ಕೊರತೆ ಇದೆ. ಈಗ ನಾವು ಪ್ರೂವನ್ ನಾಯಕ ನಟರುಗಳನ್ನ ತಗೊಂಡು ಮಾಡೋದು ದೊಡ್ಡದಲ್ಲ, ಅದು ಬೇರೆ ವಿಷಯ. ಆದರೆ ನಾಯಕ ನಟನನ್ನು ಗುರುತಿಸಿ ಅವನಲ್ಲಿರೋ ಪ್ರತಿಭೆಯನ್ನು ನಾವು ತೋರಿಸ್ಬೇಕಂದ್ರೆ ಅವನ್ನ ಚಿತ್ರ ಹಾಕೊಂಡು ಚಿತ್ರ ಮಾಡಬೇಕು. ಆ ರೀತಿ ಮಾಡಿದಾಗ ನಾನು ಮೊದಲೇ ಹೇಳಿದೆ ನಿಮಗೆ, ಬಡವರ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸಿ ನನ್ನ ಈ ಪ್ರೊಡಕ್ಷನಲ್ಲಿ ಅವಕಾಶ ಕೊಟ್ಟಿದ್ದೀನಿ. ನಾಯಕ ನಟ ಆಗಿರ್ಬೋದು, ನಾಯಕಿ ಇರ್ಬೋದು, ತಂತ್ರಜ್ಞರಿರ್ಬೋದು, ಎಲ್ಲರೂ ಕೂಡ ಬಡವರ ಪ್ರತಿಭೆಗಳವರು. ಹಾಗಾಗಿ ನಾನೇನು ಈ ಪ್ರೊಡಕ್ಷನ್ ಮಾಡಿದ್ದೀನಿ, ನನಗೆ ನಂಬಿಕೆ ಇದೆ ನಮ್ಮ ಚಿತ್ರಾಭಿಮಾನಿಗಳು ಈ ಬಡವರ ಮಕ್ಕಳ ಪ್ರತಿಭೆಯನ್ನು ಗುರುತಿಸ್ತಾರೆ, ಅವ್ರು ಬೆನ್ನು ತಟ್ತಾರೆ, ಅವರನ್ನು ಬೆಳೆಸ್ತಾರೆ ಅಂತೇಳಿ ನಂಬಿಕೆ ಇದೆ ನನಗೆ.
Yes sir, thank you.
Thank you.